ನಮಸ್ತೆ ಸ್ನೇಹಿತರೆ, ಇವತ್ತು ನಾನು second year BA ಇಂಗ್ಲೀಷ್ನಲ್ಲಿ ಒಂದು ತುಂಬಾ ಇಂಪಾರ್ಟೆಂಟ್ ಮುಖ್ಯವಾಗಿರುವಂಥ ಒಂದು ಪಾಠ ಅಂದರೆ ವಿಲಿಯಂ ಹ್ಯಾಜ್ಲಿಟ್ ಅವರು ಬರೆದಿರುವಂತಹ On the Ignorance of the Learned. Ignorance of the learned ಪಾಠ 10 ಮಾರ್ಕಿಗೆ ಕೇಳಿರುವಂಥ ಒಂದು ಪ್ರಶ್ನೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆಯನ್ನು ಇಂಗ್ಲೀಷ್ನಲ್ಲಿರುವಂಥ ವಿವರಣೆಯನ್ನು ನಿಮಗೆ ಕೊಡ್ತೇನೆ. ಇಂಗ್ಲೀಷ್ನಲ್ಲಿ ವಿವರಣೆಯನ್ನು ಮಾಡಿಕೊಂಡಿರುವಂಥ ಒಂದು ವಿವರಣೆ ನಾನು ಪಾಯಿಂಟ್ಸ್ ರೀತಿಯಲ್ಲಿ ಮಾಡ್ಕೊಂಡು ಕೊಟ್ಟಿರುವಂಥದ್ದು, ಪಾಯಿಂಟ್ಸ್ ರೀತಿಯಲ್ಲಿ ಮಾಡಿ ಇಟ್ಟಿರುವಂಥದ್ದು ನಿಮಗೆ ಸಹಾಯ ಆಗಲಿ ಎನ್ನುವ ದೃಷ್ಟಿಯಿಂದ, ಪರೀಕ್ಷೆಗೆ ನಿಮಗೂ ಕೂಡ ಅನುಕೂಲ ಆಗಲಿ, ಇದರಿಂದಾಗಿ ನಿಮಗೂ ಕೂಡ ಒಳ್ಳೆಯ ಅಂಕಗಳು ಬರಲಿ. ಇಂಗ್ಲೀಷ್ ತುಂಬಾ ಕಷ್ಟ ಅಂತ ಹೇಳುವವರು ಈ ರೀತಿಯಾಗಿ ಪಾಯಿಂಟ್ಸ್ ರೀತಿಯಲ್ಲಿ ಓದ್ಕೊಂಡು ಅದನ್ನು ಬರೀರಿ, ಆವಾಗ ಖಂಡಿತವಾಗಿಯೂ ನೀವು ಇಂಗ್ಲೀಷ್ನಲ್ಲಿ ಪಾಸ್ ಆಗ್ತೀರಾ. ಇವತ್ತು ನಾವು ವಿಲಿಯಂ ಹ್ಯಾಜ್ಲಿಟ್ ಅವರು ಬರೆದಿರುವಂಥ On the Ignorance of Learn ಬಗ್ಗೆ ಸಮ್ಮರಿಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. On the Ignorance of Learn, ಇದರಲ್ಲಿ ಬರುವಂತಹ ವಿಷಯ ಏನಂದರೆ, ಈ ಒಂದು ಪಾಠದಲ್ಲಿ ನಾವು ಕಲಿಕೆಗೆ ಆಸಕ್ತಿಯನ್ನು ತೋರಿಸಬೇಕು, ಆ ಒಂದು ಇಗ್ನೋರೆನ್ಸ್ ಮಾಡಬಾರ್ದು ಎನ್ನುವಂತಹ ಒಂದು ವಿಷಯ ಇದರಲ್ಲಿ ಬರ್ತದೆ. ಅಂದರೆ ಇವಾಗ ನೋಡಿ, ಇಂಗ್ಲೀಷ್ ತುಂಬ ಜನರಿಗೆ ಕಷ್ಟ ಅಂತ ಎಲ್ರಿಗೂ ಗೊತ್ತು, ತುಂಬ ಜನರಿಗೆ ಇಂಗ್ಲೀಷ್ ಕಷ್ಟ ಆಗ್ತದೆ. ಅಂಥವ್ರು ಏನು ಮಾಡ್ತಾರೆ ಅಂದರೆ, ಇಂಗ್ಲೀಷ್ ನನಗೆ ಕಷ್ಟ, ನಾನು ಅದನ್ನು ಓದೋದಿಲ್ಲ, ನಾನು ಅದನ್ನು ಮತ್ತೆ ಓದ್ತೇನೆ ಅಂತ ಹೇಳಿ ಇಗ್ನೋರ್ ಮಾಡಿದರೆ ಖಂಡಿತವಾಗಿಯೂ ಅದು ಯಾವತ್ತೂ ಕಷ್ಟ ಅಂತ ಅನ್ನಿಸ್ತದೆ, ಮತ್ತು ಅದರಲ್ಲಿ ಪಾಸಾಗಲಿಕ್ಕೆ ಕೂಡ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಇಗ್ನೋರ್ ಮಾಡಬಾರ್ದು. ಅದು ಯಾವುದೇ ಆಗಿರ್ಬೋದು, ಪಾಠ ಆಗಿರ್ಬೋದು, ವಸ್ತು ಆಗಿರ್ಬೋದು, ಜೀವನದಲ್ಲಿ ಆಗಿರ್ಬೋದು, ವ್ಯಕ್ತಿಗಳನ್ನಾಗಲಿ ಆಗಿರ್ಬೋದು, ಇಗ್ನೋರ್ ಮಾಡಬೇಡಿ ಯಾವತ್ತೂ ಕೂಡ. ಅದನ್ನು ಇಗ್ನೋರ್ ಮಾಡಿದರೆ ಮತ್ತೆ ಅದು ನಮ್ಮಿಂದ ಸ್ವಲ್ಪ ದೂರನೇ ಇರುವಂಥದ್ದಾಗಿರ್ತದೆ. ಅದಕ್ಕೋಸ್ಕರ ಇಗ್ನೋರೆನ್ಸ್ ಆಫ್ the learn, ಕಲಿಯುವಿಕೆಯಲ್ಲಿ ನಾನೀಗ ಹೇಳ್ತಾ ಇರುವಂಥದ್ದು, ಕಲಿಯುವ ವಿಷಯದಲ್ಲಿ ಬಂದಾಗ ಇವಾಗ ನಿಮಗೆ ಇಂಗ್ಲೀಷ್ ತುಂಬಾ ಕಷ್ಟ ಅಂತ ಆದಾಗ ಈ ರೀತಿಯಾಗಿ ಪಾಯಿಂಟ್ಸ್ ಮಾಡಿಕೊಳ್ಳಿ. ನೀವು ಈ ರೀತಿಯಾಗಿ ಕೆಲವೊಂದು ಪಾಯಿಂಟ್ಸ್ ಮಾಡಿಕೊಂಡು ಆ ಪಾಯಿಂಟ್ಸನ್ನೇ ಓದಿ, ಆ ಪಾಯಿಂಟ್ಸನ್ನೇ ಬರೆದು ಸ್ವಲ್ಪ ವಿವರಣೆಯನ್ನು ಕೊಡಿ. ಆಗ ಖಂಡಿತವಾಗಿಯೂ ಕೂಡ ನೀವು ಕೂಡ ಇಂಗ್ಲೀಷ್ನಲ್ಲಿ ಪಾಸಾಗ್ತೀರಾ, ಯಾವುದೇ ರೀತಿಯ ಟೆನ್ಷನ್ ಇಲ್ಲ. ಈ ರೀತಿಯಾಗಿ ಒಂದು ಪಾಯಿಂಟ್ಸನ್ನು ಮಾಡಿಕೊಂಡ್ರೆ ಆ ಪಾಯಿಂಟ್ಸ್ ಎಲ್ಲ ಅದರೊಳಗೆ, ಆ ಪಾಯಿಂಟ್ಸಿನ ಒಳಗಡೆ ಎಲ್ಲ ಆ ಒಂದು ಪಾಠದ ವಿಷಯ ಅಡಗಿರ್ತದೆ. ಆ ಸಂಪೂರ್ಣ ಪಾಠದ ಒಂದು ವಿವರಣೆ, ಪಾಠದ ಒಂದು ಅರ್ಥ ಆ ಒಂದು ಪಾಯಿಂಟ್ಸ್ನಲ್ಲಿ ಅಡಗಿರೋದ್ರಿಂದ ಇದು ಕೂಡ ಎಲ್ಲದಕ್ಕೂ ಕೂಡ ಉತ್ತರ ಸರಿಯಾಗ್ತದೆ. ಅಂದರೆ ಆ ಪಾಠದಿಂದ ಬರುವಂಥ ಯಾವುದೇ ಒಂದು ಪ್ರಶ್ನೆ ಬಂದರೂ ಕೂಡ ನಾವು ಸಂಪೂರ್ಣವಾದ ಆ ಒಂದು ಸಮ್ಮರಿಯನ್ನು ಬರಿತಾ ಹೋದರೆ ಆಯಿತು. ಆ ಒಂದು ಪ್ರಶ್ನೆಯನ್ನು ಹಿಡ್ಕೊಂಡು ಆ ಪ್ರಶ್ನೆಗೆ ಒಂದು ಈ ವಿವರಣೆಯನ್ನು ಬರಿಬೇಕಾದರೆ ನೋಡಿ, on the ignorance of the learn ಎಂಬ ಪಾಠದಿಂದ ಯಾವುದೇ ಪ್ರಶ್ನೆಯನ್ನು ಅವರು ಕೇಳಿ, ಆವಾಗ ನಾವು ಅದರ ಸಮ್ಮರಿಯನ್ನು ಬರಿತಾ ಹೋದರೆ ಆಯಿತು. ಆ ಸಮ್ಮರಿಯನ್ನು ಬರಿತಾ ಹೋದರೆ ನಮಗೆ ಎಲ್ಲ ಕೂಡ ಅದರೊಳಗೆ ವಿಷಯ ಇರ್ತದೆ. ಇನ್ನು ಎಜುಕೇಷನ್ ನೋಡಿದರೆ ಬೇರೆ ಬೇರೆ ರೀತಿಯ ಎಜುಕೇಷನನ್ನು ಕಾಣ್ಬೋದು. ಆಮೇಲೆ ಇಲ್ಲಿ ಹೇಳುವಂಥದ್ದು ಬುಕ್ ವಾರ್ಮ್. ಬುಕ್ ವಾರ್ಮ್ ಅಂದರೆ ಪುಸ್ತಕದ ಹುಳು. ಯಾವತ್ತು ನಾವು ಪುಸ್ತಕದ ಹುಳು ಆಗಬಾರ್ದು ಅಂದರೆ ಕೇವಲ ಪುಸ್ತಕದಿಂದ ಬಾಯಿಪಾಠವನ್ನು ಮಾಡಿಕೊಳ್ಳೋದು, ಅದನ್ನು ಬರೆಯುವಂಥದ್ದು. ಇನ್ನಷ್ಟು ವಿವರಣೆ ಬರೀಲಿಕ್ಕೆ ನಮಗೆ ಗೊತ್ತಾಗಬೇಕು. ಇವಾಗ ನೀವು ಇಲ್ಲಿ ನಾನು ಪಾಯಿಂಟ್ಸ್ ಬರೆದಿದ್ದೇನೆ. ಈ ಪಾಯಿಂಟ್ಸನ್ನು ಮಾತ್ರ ಬರೆಯುವಂಥದ್ದಲ್ಲ, ಆ ಪಾಯಿಂಟ್ಸನ್ನು ಬರೆದು ಸ್ವಲ್ಪ ವಿವರಣೆಯನ್ನು ಬರಿಬೇಕು. ಕೇವಲ ಪುಸ್ತಕದ ಹುಳು ಆಗಬಾರ್ದು, ನೀವು ಸ್ವಲ್ಪ ಅದರ ವಿವರಣೆಯನ್ನು ಬರಿಬೇಕು ಅಂತ ಇಲ್ಲಿ ಒಂದು ಪಾಯಿಂಟ್ಸ್ ಬರ್ತದೆ. ಆಮೇಲೆ borrow of sense, learning is a knowledge. ಯಾಕೆ ನಾವು ಕಲಿಬೇಕು ಅಂದರೆ ನಮಗೆ ಅದರ ಬಗ್ಗೆ ಒಂದು ಮಾಹಿತಿ, ನಾಲೆಜ್, ಅದರ ಬಗ್ಗೆ ಒಂದು ನಮಗೆ ಸಂಪೂರ್ಣವಾದ ವಿಷಯ ನಮಗೆ ಸಿಗ್ತದೆ. ಅದಕ್ಕೋಸ್ಕರ ನಾವು ಓದಬೇಕು. ಆಮೇಲೆ ಸೋಷಲ್ ಇವಿಲ್ಸ್ ಕನ್ಸರ್ನ್ ಇರಬೇಕು ನಮಗೆ ಸಮಾಜದಲ್ಲಿ ಆಗುವಂಥ ವಿಷಯದ ಬಗ್ಗೆ. ಈ ಓದುವಿಕೆಯಿಂದ ನಾವು ಓದಿದರೆ ನಮಗೆ ಅದೆಲ್ಲ ಕೂಡ ಗೊತ್ತಾಗ್ತದೆ ಅಂತ ಹೇಳುವಂಥದ್ದು. Learning fail to common sense. ನಾವು ಓದದಿದ್ರೆ ಏನಾಗ್ತದೆ ಅಂದರೆ ನಮಗೆ ಇರುವಂಥ ಒಂದು ಕಾಮನ್ ಸೆನ್ಸ್ ನಮಗೆ ವೃದ್ಧಿ ಆಗೋದಿಲ್ಲ. ಅಂದರೆ ಈಗ ನಾವು ಏನೂ ಕೂಡ ಓದುವುದಿಲ್ಲ ಅಂತ ಇಟ್ಕೊಳ್ಳಿ, ಆವಾಗ ನಮಗೆ ಪ್ರಪಂಚದಲ್ಲಿ ಆಗಿರುವ ಬಗ್ಗೆ ಯಾವುದೇ ಮಾಹಿತಿ ಇರುವುದಿಲ್ಲ. ಕೇವಲ ನಾಲ್ಕು ಗೋಡೆಯ ಒಳಗೆ ಇದ್ದಾಗ ನಾವು ಯಾವ ವಿಷಯವೂ ಗೊತ್ತಾಗದಿದ್ದರೆ ನಮಗೇನು ಗೊತ್ತಾಗ್ತದೆ? ಯಾವ ಒಂದು ಬೆಳವಣಿಗೆ ನಮ್ಮ ಬ್ರೈನ್ ಬೆಳವಣಿಗೆ ಆಗುವುದಿಲ್ಲ. ಒಂದು ಸ್ವಲ್ಪ ನ್ಯೂಸ್ ಪೇಪರನ್ನು ಓದುವಂಥದ್ದು, ಕೆಲವು ವಾರ್ತೆಗಳನ್ನು ಕೇಳುವಂಥದ್ದು, ನ್ಯೂಸ್ಗಳನ್ನು ನೋಡುವಂಥದ್ದು, ಕೇಳುವಂಥದ್ದೆಲ್ಲ ಮಾಡ್ತಾ ಇದ್ದರೆ ಅದರಿಂದ ಮೂಲಕ ನಾವು ಕಲಿತೇವೆ. ಹೊರಗಿನ ಪ್ರಪಂಚದಲ್ಲಿ ಆಗ್ತಾ ಇರುವಂಥ ವಿಷಯ ಇರ್ಬೋದು, ಅಥವಾ ಯಾವ ರೀತಿ ಜಾಗ್ರತೆಯಾಗಿರಬೇಕೆಂಬ ವಿಷಯ ಆಗಿರ್ಬೋದು, ಎಲ್ಲ ವಿಷಯದ ಬಗ್ಗೆ ಕೂಡ ನಮಗೆ ಮಾಹಿತಿ ಸಿಗ್ತದೆ. ಅದರಿಂದ ಕಲಿಯುವಿಕೆ ಎಂಬುದು ನಾವು ಕಲಿಯುವಿಕೆಯಿಂದ ಏನಾಗ್ತದೆ, ನಮ್ಮ ಒಂದು ಕಾಮನ್ ಸೆನ್ಸ್, ನಮ್ಮ ಒಂದು ನಾಲೆಜ್ ಹೆಚ್ಚಾಗ್ತದೆ ಅಂತ ಹೇಳುವಂಥದ್ದನ್ನೆಲ್ಲ ಇದರಲ್ಲಿ ಪಾಯಿಂಟ್ಸ್ ರೀತಿಯಲ್ಲಿ ಕಾಣ್ಬೋದು. ನೀವು ಏನು ಮಾಡಿ ಅಂದರೆ, ತುಂಬ ಇಂಗ್ಲೀಷ್ ತುಂಬಾ ಕಷ್ಟ ಆಗ್ತಾ ಇದೆ, ಅರ್ಥ ಆಗೋದಿಲ್ಲ ಅಂತ ಅಂದರೆ ಈ ರೀತಿಯಾಗಿ ಪಾಯಿಂಟ್ಸ್ ಬರೆದು ಒಂದೊಂದೇ ಪಾಯಿಂಟ್ಸನ್ನು ಓದ್ಕೊಳ್ಳಿ. ಅರ್ಥ ಗೊತ್ತಿಲ್ಲದಕ್ಕೆ ಅರ್ಥವನ್ನು ಹುಡ್ಕೊಂಡು ಗೂಗಲಲ್ಲಿ ನೋಡಿದರೆ ನೀವು ಸಾಧಾರಣ ಯಾವುದಾದ್ರೂ ಒಂದು ಇಂಗ್ಲೀಷ್ನಲ್ಲಿ ಆ ವರ್ಡನ್ನು ಹಾಕಿದರೆ ಅದಕ್ಕೆ ಕನ್ನಡ ಮೀನಿಂಗ್ ಏನು ಅಂತ ಅದು ಕೊಟ್ಟರೆ ಕನ್ನಡ ಮೀನಿಂಗ್ ಕೊಡ್ತದೆ. ಆವಾಗ ನೀವು ಅಲ್ಲೇ ಬರ್ಕೊಳ್ಳಿ. ಇವಾಗ ನೋಡಿ, ಫ್ಯಾಟಿಗ್ಯೂ ಅಂತ ಏನು ಅಂತ ಗೊತ್ತಾಗಲಿಲ್ಲ ಅಂತಾದರೆ ಅದನ್ನು ಗೂಗಲಲ್ಲಿ ನೋಡುವಂಥದ್ದು, ಅದೇನು ಆಯಾಸ, ಆವಾಗ ನಿಮಗೆ ಗೊತ್ತಾಗ್ತದೆ. ಹೆಚ್ಚು ಓದಿ ಓದಿ ಆಯಾಸವನ್ನು ಮಾಡಿಕೊಳ್ಬಾರ್ದು, ಅಥವಾ ಹೆಚ್ಚು ಓದಿ ನಮಗೆ ಆಯಾಸ ಆಗ್ತದೆ ಅಂಥ ಸಂದರ್ಭದಲ್ಲಿ ಸ್ವಲ್ಪ ಒಂದು ಬಿಡುವು ಕೂಡ ಕೊಡಬೇಕು ಅಂತೆಲ್ಲ ಹೇಳುವಂಥದ್ದು ನಮಗೆ ಕಾಣ್ಬೋದು. ಯಾವುದಾದ್ರೂ ಒಂದು ವಿಷಯ ನಮಗೆ ಗೊತ್ತಾಗಲಿಲ್ಲ ಅಂತಾದರೆ ಅದರಲ್ಲಿ ಕನ್ನಡದಲ್ಲಿ ನೀವು ಅದನ್ನು ಅರ್ಥವನ್ನು ತಿಳ್ಕೊಳ್ಳಿ, ನಂತರ ಅಲ್ಲಿ ಬರ್ಕೊಂಡು ಓದ್ಕೊಳ್ಳಿ. ಆವಾಗ ನಿಮಗೆ ಅದು ಯಾವತ್ತು ನೆನಪಲ್ಲಿ ಉಳಿತದೆ, ನೆನಪಲ್ಲಿರಲಿಕ್ಕೆ ಸಹಾಯ ಆಗ್ತದೆ.
ಇದು On the Ignorance of Learn, William Hazlitt ಅವರು ಬರೆದಿರುವಂತಹ ಒಂದು ಪಾಠದ ಬಗ್ಗೆ, ಫೋರ್ಸ್ನ ಬಗ್ಗೆ ನಾನು ಕೊಟ್ಟಿರುವಂತಹ ಒಂದು ಸಮ್ಮರಿ. ನಿಮಗೆಲ್ಲ ಕೂಡ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನಷ್ಟು ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು ಸ್ನೇಹಿತರೆ.